ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಇಪ್ಪತ್ತಾರು. ನೀವು ನನ್ನ ಜೊತೆ ಇದ್ದರೆ ಸುರಕ್ಷಿತವಾಗಿದ್ದೀನಿ ಅನಿಸುತ್ತೆ ಎಂದವಳು ಹೇಳಿದಾಗ, you said it, ನೀನಾ ಇದನ್ನು ಹೇಳ್ತಾ ಇದ್ದು ಇರೋದು? ಅವಳನ್ನು ಅನಾಮತ್ತು ಎತ್ತಿ ಇಳಿಸಿದ್ದ ಯಶ್. ನಿಮಗೆ ಹೇಗೆ ಕೃತಜ್ಞತೆಯನ್ನು ಅರ್ಪಿಸಲಿ ಎಂದಾಗ, it is very simple, ಹೀಗೆ. ಅವನು ಪ್ರೀತಿಯಿಂದ ಅವಳ ಎರಡೂ ಕೆನ್ನೆಗೂ ಮುತ್ತಿಟ್ಟಿದ್ದ. ನಾಚಿಕೆಯಿಂದಾಗಿ ಅವಳ ಮುಖ ರಾಗರಂಜಿತವಾಗಿತ್ತು. ಕಳೆದು ಹೋದ ನಿಧಿಯೇ ಸಿಕ್ಕಿತೇನೋ ಎಂಬಂತೆ ಅವನತ್ತ ಧಾವಿಸಿದ್ದಳು ಅನಿ. ಯಶ್ ಹೊರಗಿನಿಂದಲೇ ಆ ಮನೆಯ ಅಂದ ಚಂದ ನೋಡುತ್ತಿದ್ದ. ಅವಳು ಧಾವಿಸಿ ಬಂದಾಗ ಅವನಿಗೆ ಆಶ್ಚರ್ಯವಾಗಿತ್ತು. ಅಬ್ಬಾ, ಎಷ್ಟು ಸುಂದರವಾಗಿದೆ ಈ ಮನೆ. ಇದನ್ನ ಮನೆ ಅನ್ನೋದಕ್ಕಿಂತ ಅರಮನೆ ಅಂತ ಹೇಳ್ಬೋದು. ಅಂದರೆ ನಾನೀಗ ಅರಮನೆಯಲ್ಲಿರುವ ರಾಜಕುಮಾರಿನ ಭೇಟಿ ಮಾಡೋಕೆ ಬಂದ ಹಾಗಾಯಿತು. ಎಲ್ಲಿ ನಿಮ್ಮ ತಾಯಿ ಮತ್ತು ಅಂಕಲ್? ಅವರು ಮನೆಯಲ್ಲಿಲ್ವಾ ಅಥವಾ ಇದ್ರೂ ನನಗೆ ಪರಿಚಯ ಮಾಡಿಸುವ ಮನಸ್ಸಿಲ್ವಾ ಎಂದು ಅವಳನ್ನು ಕೇಳಿದಾಗ, ಇಲ್ಲ, ಅವರು ಹನಿಮೂನ್ಗೆ ಅಂತ ಹೋದ್ರು, ಮುಂದಿನ ವಾರ ಬರ್ತಾರೆ. ಇದು ಹೊರಗಿನವರಿಗೆ ಕಾಣುವಾಗ ಅರಮನೆ ಥರ ಕಾಣಿಸುತ್ತೆ, ಆದರೆ ನನಗೆ ಇದು ಅರಮನೆ ಅಲ್ಲ, ಸೆರೆಮನೆ. ನಾನು ಯಾವೂರ ರಾಜಕುಮಾರಿನೂ ಅಲ್ಲ, ಯಾವ ತಪ್ಪು ಮಾಡದೆ ಬಂಧನದಲ್ಲಿರುವ ಕೈದಿ ಎಂದವಳು ವೇದನೆಯಿಂದ ಹೇಳಿದಾಗ ಅವಳ ನೋವಿನ ಅರಿವಾಗಿತ್ತು ಯಶ್ಗೆ. ಅವನು ಮಾತು ಬದಲಿಸಿದ. ಮತ್ತೆ ಹೇಗೆ ನಡೀತಾ ಇದೆ ನಿನ್ನ ಕೆಲಸ? ಅವಳನ್ನು ಪ್ರಶ್ನಿಸಿದಾಗ, ಚೆನ್ನಾಗಿದೆ, ಬನ್ನಿ ಒಳಗೆ. ಅವನನ್ನು ಒಳಗೆ ಸೋಫಾದಲ್ಲಿ ಕೂರಿಸಿದಳು. ಚೆನ್ನಿಯನ್ನು ಕರೆದು ಅವನಿಗೆ ಜ್ಯೂಸ್ ರೆಡಿ ಮಾಡಲು ಹೇಳಿದಳು. ಇಷ್ಟು ದೊಡ್ಡ ಮನೆ, ಶ್ರೀಮಂತ ಬದುಕು ದೊರೆತರೂ ಅವಳ ನಿರಾಸೆ ತುಂಬಿದ ಕಣ್ಣುಗಳನ್ನು ನೋಡಿದ ಹುಡುಗಿ ಇಲ್ಲಿ ಸುಖವಾಗಿಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ಅವಳು ಬರೀ ಜ್ಯೂಸ್ಗೆ ಹೇಳಿದ್ದರೂ ಚೆನ್ನಿ ತಿಂಡಿಯನ್ನು ಕೂಡ ತಂದಿದ್ದಳು. ಅವನು ಬರೀ ಜ್ಯೂಸ್ ಮಾತ್ರ ಕುಡಿದಿದ್ದ, ತಿಂಡಿಯನ್ನು ಮುಟ್ಟಲಿಲ್ಲ. ಅವರೊಂದಿಗೆ ತಾನೂ ಜ್ಯೂಸ್ ಕುಡಿಯುತ್ತಿದ್ದಳು ಅನಿ. ನನಗೆ ಸಂಜೆ ಹೊತ್ತು ಮನೆಯಲ್ಲಿ ಹೊತ್ತೇ ಹೋಗಲ್ಲ. ದಿನಾ ನೀವು ಇಲ್ಲಿಗೆ ಬರೋಕಾಗುತ್ತಾ? ಶಟಲ್ ಆದರೂ ಆಡಬಹುದು. ನನಗೆ ಬೇರೆ ಯಾರೂ ಕಂಪ್ಯಾನಿಯನ್ಸ್ ಇಲ್ಲ, ಅದಕ್ಕಾಗಿ ನಿಮ್ಮ ಹತ್ರ ಕೇಳಿದ್ದಷ್ಟೇ ಎಂದವಳು ಹೇಳಿದಾಗ, ಅಂದರೆ ಎಲ್ಲದಕ್ಕೂ ನೀನು ನನ್ನನ್ನೇ ನಂಬಿಕೊಂಡಿದ್ದೀಯಾ ಅಂತ ಆಯಿತು. ಇದು ನಿಜವಾಗ್ಲೂ ಒಳ್ಳೆಯ ಬೆಳವಣಿಗೆ ಎಂದವನು ಅವಳ ಕಣ್ಸೆರೆ ಹಿಡಿದು ನಕ್ಕಾಗ, ನಾನು ತುಂಬ ಇಂಟ್ರಾವರ್ಟ್, ಅಂತರ್ಮುಖಿ, ಅಪರಿಚಿತರ ಮುಂದೆ ಬೇಗ ಹೊಂದಿಕೊಳ್ಳೋಲ್ಲ ಎಂದಾಗ ಅವನು ಅಚ್ಚರಿಯಿಂದಲೇ, ಒಂದು ತಿಂಗಳು ಮೊದಲು ನಾನು ನಿಂಗೆ ಅಪರಿಚಿತ ಆಗಿರಲಿಲ್ವಾ ಎಂದಾಗ ಅವಳು ನಸು ಮುನಿದು, ನಿಮಗೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಹಾಗೆ ನೇರವಾಗಿ ಹೇಳಿಬಿಡಿ, ಸುತ್ತು ಬಳಸಿ ಹೇಳುವ ಅವಶ್ಯಕತೆ ಇಲ್ಲ. ಅವಳಿಗೆ ತುಸು ಕೋಪವೇ ಬಂದಿತ್ತು. ಅವಳ ಮೂಗು ಕೆಂಪಾಗಿತ್ತು. ಅವನು ಕುಳಿತಲ್ಲಿಂದ ಎದ್ದು ನಿಂತು ಬಗ್ಗಿ ಅವಳ ಮುಂಗುರುಳು ನೇವರಿಸಿ, ಅಗ್ರೀಡ್, ನಾಳೆ ಸಾಯಂಕಾಲ ಬರ್ತೀನಿ ಎಂದು ಒಪ್ಪಿಗೆ ಇತ್ತಾಗ ಒಂಟಿತನದಿಂದ ಸೊರಗಿದ್ದವಳಿಗೆ ತಾಪದಲ್ಲಿ ಮಳೆ ಹೊಯ್ದಂತಾಯಿತು. ಅನಿ ಮೆಲ್ಲನೆ ಅವನ ಬಳಿ ಹೇಳಿದಳು, ಯಶ್, ನನಗೆ ಈ ಜೈಲಿಂದ ಬಿಡುಗಡೆ ಬೇಕು ಅನ್ನಿಸ್ತಿದೆ. ಅದಕ್ಕಾಗಿ ಎಲ್ಲಾದರೂ ಪಿ ಜಿಯಲ್ಲಿ ಸ್ವಲ್ಪ ದಿನಗಳ ಮಟ್ಟಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಕೊಡು ಕೊಡೋಕಾಗುತ್ತಾ ನಿಮಗೆ ಎಂದು ಮೆಲ್ಲಗೆ ಅವನನ್ನು ಪ್ರಶ್ನಿಸಿದಾಗ, ನಿನ್ನ ಆಫೀಸ್ ಹತ್ರ ಇದ್ರೆ ಒಳ್ಳೇದಲ್ವಾ? ನೋಡೋಣ, ವಿಚಾರಿಸಿ ಹೇಳ್ತೀನಿ. ಎಂದು ಅವಳಿಗೆ ಉತ್ತರಿಸಿದ್ದ. ಕೆಲವು ದಿನಗಳ ಮಟ್ಟಿಗೆ ಅವನ ಅಕ್ಕನ ಮನೆಯಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಬಹುದಾಗಿತ್ತು. ಆದರೆ ಅಲ್ಲಿ ಇದ್ದಿದ್ದು ಎರಡು ಬೆಡ್ ರೂಮ್ ಗಳು ಮಾತ್ರ. ಈಗ ಅವಳ ಅತ್ತೆ ಮಾವ ಕೂಡ ಬಂದಿದ್ದರಿಂದ ಅನಿಗೆ ಅಲ್ಲಿ ತೊಂದರೆಯಾಗಬಹುದು. ಇನ್ನು ತಮ್ಮ ಮನೆಯಲ್ಲಿ ಉಳಿದುಕೊಳ್ಳಲು ಹೇಳಬಹುದೆಂದರೆ ಅವನು ಈಗಾಗಲೇ ಅವಳ ಬಗ್ಗೆ ತಾಯಿಯ ಬಳಿ ವಿಷಯ ಪ್ರಸ್ತಾಪ ಮಾಡಿದ್ದ. ಆದರೆ ಡೈವರ್ಸಿಯೊಬ್ಬಳ ಮಗಳನ್ನು ತಮ್ಮ ಮಗನಿಗೆ ಮದುವೆ ಮಾಡಿಸಲು ಆಕೆ ಸುತರಾಂ ಒಪ್ಪಲಿಲ್ಲ. ಯಶ್ ತಾಯಿಯ ಮನ ಒಲಿಸಲು ತುಂಬಾ ಪ್ರಯತ್ನ ಪಟ್ಟಿದ್ದ. ಆದರೆ ಅವರು ತಮ್ಮ ನಿಲುವನ್ನು ಬದಲಾಯಿಸಲು ತಯಾರಿರಲಿಲ್ಲ. ಸದ್ಯಕ್ಕೆ ಪಿಜಿಯಲ್ಲಿ ಇರುವುದೇ ಉತ್ತಮ ಎಂದು ಅವನಿಗೂ ಅನಿಸಿತ್ತು. ಯಶ್ ಇಂದೇ ಬೇಕಾದರೂ ಅವಳನ್ನು ಮದುವೆಯಾಗಿ ತನ್ನ ಮನೆ ತುಂಬಿಸಿಕೊಳ್ಳಲು ರೆಡಿಯಾಗಿದ್ದ. ಆದರೆ ಅವನ ತಾಯಿ ಅದನ್ನು ತೀವ್ರವಾಗಿ ವಿರೋಧಿಸುತ್ತಲೇ ಬಂದಿದ್ದರು. ಈಗ ಈ ಪ್ರಾಯದಲ್ಲಿ ಅವಳ ತಾಯಿ ಇನ್ನೊಂದು ಮದುವೆಯಾಗಿರುವ ವಿಚಾರ ತಿಳಿದರೆ ಅವರು ಇನ್ನೇನನ್ನುವರೋ ಎಂಬ ಭಯವಿತ್ತು ಯಶ್ಗೆ. ಅವನು ಆದ್ದರಿಂದ ಯೋಚಿಸುತ್ತಲೇ ಇದ್ದ. ಅವನಿಗೆ ತಂದೆ ಇರಲಿಲ್ಲ. ಇಬ್ಬರೇ ಮಕ್ಕಳು. ಅವನೇ ತಾಯಿಯ ಪೂರ್ತಿ ಜವಾಬ್ದಾರಿ ತೆಗೆದುಕೊಳ್ಳಬೇಕಾಗಿತ್ತು. ಯಶ್ ಅನಿಯನ್ನು ಮದುವೆಯಾಗುವ ಇಂಗಿತ ತಾಯಿಯ ಬಳಿ ವ್ಯಕ್ತಪಡಿಸಿದಾಗ, ಒಂದು ವೇಳೆ ನೀನೆಲ್ಲಾದರೂ ಆ ಹುಡುಗಿಯನ್ನು ಮದುವೆಯಾಗಿ ಕರ್ಕೊಂಡ್ ಬಂದ್ರೆ ಈ ಮನೆ ಒಳಗೆ ನಾನವಳನ್ನ ಸೇರಿಸಿಕೊಳ್ಳಲ್ಲ. ಹಾಗೊಂದು ವೇಳೆ ನಿನಗೆ ಅವಳೇ ಹೆಚ್ಚಾದ್ರೆ ನನ್ನ ಯಾವುದಾದರೂ ಅನಾಥಾಶ್ರಮಕ್ಕೆ ಸೇರಿಸು ಎಂದು ಹೇಳಿದ್ದರು. ಅವನು ಸುಮ್ಮನಾಗಿದ್ದ. ಅನಿ ಹಾಗೆ ಹೇಳಿದಂದಿನಿಂದ ಒಂದು ವಾರ ದಿನಾ ಸಂಜೆ ಅವನು ಬಂದು ಅವಳೊಂದಿಗೆ ಶಟಲ್ ಆಟವಾಡುತ್ತಾ ಕಾಲ ಕಳೆದಿದ್ದ. ಇದರಿಂದ ಅವರಿಬ್ಬರ ಮಧ್ಯೆ ಇದ್ದ ಗೆಳೆತನ ಇನ್ನೂ ಹೆಚ್ಚಾಯಿತು. ನಿಧಾನವಾಗಿ ಅವಳು ತನ್ನ ಕಷ್ಟವನ್ನು ಅವನ ಬಳಿ ಹೇಳಿಕೊಂಡಿದ್ದಳು. ಮತ್ತೆ ಎರಡು ದಿನಗಳ ಬಳಿಕ ಬಂದ ಯಶ್, ಅನಿ, ನಮ್ಮ ಪರಿಚಯದವರೊಬ್ಬರ ಪಿಜಿಯಲ್ಲಿ ಮಾತಾಡಿದೀನಿ. ಮುಂದಿನ ತಿಂಗಳು ಕೊನೆಗೆ ಖಾಲಿಯಾಗುತ್ತಂತೆ. ಅಲ್ಲಿವರೆಗೂ ಇಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಎಂದು ಹೇಳಿದ್ದ. ಹನಿಮೂನ್ಗೆ ಎಂದು ಹೋಗಿದ್ದ ತಾಯಿ ಮತ್ತು ಅಂಕಲ್ ಇಬ್ಬರೂ ಬಂದಿದ್ದರು. ಅವರು ಬರುವ ಹಿಂದಿನ ದಿನವೇ ಯಶ್ಗೆ ವಿಷಯ ತಿಳಿಸಿದ್ದರಿಂದ ಅವರು ಬಂದ ಬಳಿಕ ಅವನು ಇವರ ಮನೆಗೆ ಬರುತ್ತಿರಲಿಲ್ಲ. ಸಂಜೆ ಆಫೀಸ್ ಬಿಟ್ಟ ಬಳಿಕ ಅವನೊಂದಿಗೆ ಪಾರ್ಕ್ಗೆ ಹೋಗಿ ಸ್ವಲ್ಪ ಹೊತ್ತು ಅವರೊಂದಿಗಿದ್ದು ಇಬ್ಬರೂ ಜೊತೆಯಾಗಿ ಸುತ್ತಾಡಿ ಬರುತ್ತಿದ್ದರು. ಅವಳು ಮನೆಯಿಂದ ಸ್ವಲ್ಪ ದೂರವೇ ಅವನ ಗಾಡಿಯಿಂದ ಇಳಿದು ಬರುತ್ತಿದ್ದಳು. ಅನಿಯ ಅನಿಯ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದ ರಮಾನಂದ್ಗೆ ಅದು ಬಹಳ ಬೇಗನೆ ಗೊತ್ತಾಯಿತು. ಬಂದು ಪತ್ನಿಯ ಬಳಿ ರೇಗಿದ್ದರು. ಅಂದು ಸಾಯಂಕಾಲ, ಎಲ್ಲಿ ನಿನ್ನ ಮಗಳು? ಇನ್ನೂ ಮನೆಗೆ ಬಂದಿಲ್ವಾ? ಅವಳಿಗೆ ಈಗಾಗ್ಲೇ ಆಫೀಸ್ ಬಿಟ್ಟಾಯ್ತು ಎಂದಾಗ, ಇಲ್ಲ, ಇನ್ನೇನು ಬರೋ ಹೊತ್ತಾಯ್ತು ಎಂದು ಉತ್ತರಿಸಿದ್ದರು ಮಮತಾ. ನೀನ್ಹೀಗೆ ಕಣ್ಮುಚ್ಕೊಂಡು ಕೂತ್ಕೋ. ಅವಳು ಆ ಹಾಳು ಹುಡುಗನ ಜೊತೆ ತಿರುಗಾಡ್ಲಿ. ಅವನು ನಿನ್ನ ಮಗಳನ್ನ ಕೆಡಿಸೋಕೆ ಎಲ್ಲೋ ಕರ್ಕೊಂಡು ಹೋಗಿದ್ದಾನೆ. ಈಗ ತಾನೇ ಪಾರ್ಕಲ್ಲಿ ಲಲ್ಲೆ ಹೊಡೀತಾ ಕೂತಿದ್ದು ನೋಡ್ಕೊಂಡು ಬಂದೆ ಎಂದಾಗ ಮಮತಾ ಅವರ ಎದೆ ಧಸಕ್ಕೆಂದಿತು. ಇಂದು ಪಾರ್ಕ್ನಲ್ಲಿ ನಡೆಯುವಾಗ ಚಪ್ಪಲಿಗೆ ಕಲ್ಲು ತಾಗಿ ಮುಗ್ಗರಿಸಿ ಬೀಳುವಂತಾದಾಗ ಅವಳು ಬೀಳದಂತೆ ಅವಳ ಪಕ್ಕದಲ್ಲೇ ಇದ್ದ ಯಶ್ ಅವಳನ್ನು ಬಳಸಿ ಹಿಡಿದುಕೊಂಡಿದ್ದ. ಅವನ ಬಲಿಷ್ಠ ಬಾಹುಗಳಲ್ಲಿ ಅವಳು ಸುರಕ್ಷಿತವಾಗಿದ್ದಳು. ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡಿದ್ದ. ಯಾಕೋ ಗೊತ್ತಿಲ್ಲ, ನೀವು ನನ್ಜೊತೆ ಇದ್ರೆ ನಾನು ತುಂಬಾ ಸುರಕ್ಷಿತವಾಗಿದ್ದೀನಿ ಅನ್ಸುತ್ತೆ. ಅವಳ ಮಾತು ಕೇಳಿ ಅವನಿಗೆ ಉತ್ತೇಜನವಾಗಿ, you said it. ನೀನು ಅದನ್ನ ಹೇಳ್ತಾ ಇದೀಯಾ? ಅವನು ಅವಳನ್ನು ಅನಾಮತ್ತು ಎತ್ತಿ ಇಳಿಸಿದ್ದ. ಅವರಿಬ್ಬರನ್ನು ದೂರದಿಂದಲೇ ಹಿಂಬಾಲಿಸಿಕೊಂಡು ಬಂದಿದ್ದ ರಮಾನಂದ್ ಅದೆಲ್ಲವನ್ನೂ ನೋಡಿಬಿಟ್ಟಿದ್ದರು. ಸಿಟ್ಟಿನಿಂದ ಹಲ್ಲು ಕಡಿದಿದ್ದರು. ಆದರೆ ಅವರಿಬ್ಬರಿಗೂ ಅದು ಗೊತ್ತೇ ಆಗಿರಲಿಲ್ಲ.
ಅನಿಗೆ ಇಂದು ಅವನ ಸಾನಿಧ್ಯ ತುಂಬಾ ಹಿತವಾಗಿತ್ತು. ನಾನು ಜೀವನದಲ್ಲಿ ಎಡವಿ ಬೀಳೋಕೆ ಹೊರಟಾಗ ನನ್ನನ್ನ ರಕ್ಷಿಸಿದಂತೆ ಭಾಸವಾಯಿತು. ನಿಮಗೆ ಹೇಗೆ ಕೃತಜ್ಞತೆಗಳನ್ನ ಅರ್ಪಿಸಲಿ ಎಂದು ಮನಬಿಚ್ಚಿ ಅವನ ಬಳಿ ಹೇಳಿಕೊಂಡಿದ್ದಳು Ani. It is very simple. ಹೀಗೆ ಎಂದು ಹೇಳುತ್ತಾ ಅವನು ಪ್ರೀತಿಯಿಂದ ಅವಳ ಎರಡು ಕೆನ್ನೆಗೂ ಮುತ್ತಿಟ್ಟಿದ್ದ. ನಾಚಿಕೆಯಿಂದಾಗಿ ಅವಳ ಮುಖ ರಾಗರಂಜಿತವಾಗಿತ್ತು. ಆ ದೃಶ್ಯವನ್ನು ದೂರದಿಂದಲೇ ನೋಡಿದ್ದರಲ್ಲ ರಮಾನಂದ್, ಅವರೀಗ ಉರಿಯುತ್ತಿರುವುದೇ ಆ ಕಾರಣಕ್ಕಾಗಿ. ತಾನಿನ್ನೂ ಹೀಗೆ ಕುಳಿತರೆ ಆ ಹುಡುಗಿ ತನ್ನ ಕೈ ತಪ್ಪಿ ಹೋಗಬಹುದು. ಹೇಗಾದರೂ ಮಾಡಿ ಅವಳನ್ನು ತನ್ನವಳನ್ನಾಗಿ ಮಾಡಬೇಕೆಂಬುದು ಅವರ ಉದ್ದೇಶವಾಗಿತ್ತು. ಅವಳಿಗಿರುವ ಏಕೈಕ ಆಸರೆಯೆಂದರೆ ಅದು ಯಶ್. ಅವನನ್ನು ಹೇಗಾದರೂ ಮಾಡಿ ಅವಳಿಂದ ದೂರ ಮಾಡಬೇಕು ಎಂದು ಮನಸ್ಸಲ್ಲೇ ಯೋಚನೆ ಮಾಡುತ್ತಿದ್ದರು. ಅಂದು ಸಂಜೆ ಅವನೊಂದಿಗೆ ತಿಂಡಿ ತಿಂದಿದ್ದರಿಂದ ಅವಳಿಗೆ ಹೊಟ್ಟೆ ಹಸಿವೂ ಇರಲಿಲ್ಲ. ಮನೆಯಿಂದ ಸ್ವಲ್ಪ ದೂರದಲ್ಲಿ ಬೈಕ್ ಇಳಿದು ಆರಾಮವಾಗಿ ನಡೆದು ಮನೆಗೆ ಬರುತ್ತಿದ್ದಳು ಅನಿ. ಇಂದು ಯಶ್ನ ಸಾಮೀಪ್ಯದಿಂದಾಗಿ ಅವಳು ತುಂಬಾ ಖುಷಿಯಾಗಿದ್ದಳು. ಗೇಟ್ನ ಒಳಗೆ ಬರುತ್ತಿದ್ದಂತೆಯೇ ತನಗೆ ಇಷ್ಟವಾದ ಹಾಡನ್ನು ಗುನುಗುತ್ತಿದ್ದಳು. ಅವಳು ಮನೆಯ ಮುಂಬಾಗಿಲು ದಾಟಿ ಒಳಗೆ ಕಾಲಿಟ್ಟಾಗ ರಮಾನಂದ್ ಅವರು ಅವಳಿಗಾಗಿಯೇ ಕಾದು ನಿಂತಿದ್ದರು. ಎಲ್ಲಿ ಹೋಗಿದ್ದೀ ಎಂದು ಸಿಟ್ಟಿನಿಂದಲೇ ಅಬ್ಬರಿಸಿ ಕೇಳಿದ್ದರು. ಆಫೀಸ್ಗೆ ಕೆಲಸಕ್ಕೆ ಹೋಗಿದ್ದೆ, ಬರುವಾಗ ಲೇಟಾಗಬಹುದು ಅಂತ ಅಮ್ಮಂಗೆ ಹೇಳಿ ಹೋಗಿದ್ದೆ ಉತ್ತರಿಸಿದಳು ಅನಿ. ತನಗೆ ಎದುರುತ್ತರ ಕೊಟ್ಟಿದ್ದು ರಮಾನಂದ್ ಅವರ ಪಿತ್ತ ನೆತ್ತಿಗೇರಿತ್ತು. ಅವರು ಕೈಯೆತ್ತಿ ಚಿಟೀರನೆ ಅವಳ ಕೆನ್ನೆಗೆ ಹೊಡೆದರು. ಅನಿ ನೋವು ತಾಳಲಾರದೆ ಚೀರಿದಳು. ನಿನ್ನ ಆಫೀಸ್ ಬಿಡೋದು ಐದು ಗಂಟೆಗೆ ಅಲ್ವಾ? ಎರಡು ಕಿಲೋಮೀಟರ್ ದೂರ ಬರೋಕೆ ನಿಂಗೆ ಎಷ್ಟು ಹೊತ್ತು ಬೇಕು? ನೀನು ಬರ್ತಾ ಇರೋದು ಏಳೂವರೆ ಗಂಟೆಗೆ. ಇಷ್ಟು ಹೊತ್ತು ಯಾವನ್ ಜೊತೆ ಅಲೆಯೋಕೆ ಹೋಗಿದ್ದೆ ಎನ್ನುತ್ತಾ ಮತ್ತೆರಡು ಬಿಗಿದಿದ್ದರು. ಅವಳಿಗೆ ಹಲ್ಲು ಉದುರಿಹೋದಷ್ಟು ನೋವಾಗಿತ್ತು. ಒಳಗೆ ಏನೋ ಕೆಲಸ ಮಾಡುತ್ತಿದ್ದ ಮಮತಾಗೆ ಮಗಳು ಚೀರಿದ ಸದ್ದು ಕೇಳಿ ಒಳಗಿನಿಂದ ಮಮತಾ ಓಡಿ ಬಂದರು. ಈಗ ನೀನು ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಹೋಗ್ತೀಯಾ, ಅದೆಲ್ಲ ಯಾರಿಗಾಗಿ ಅಂತ ನಂಗೆ ಇವತ್ತು ಸ್ಪಷ್ಟವಾಯಿತು. ಪಾರ್ಕಲ್ಲಿ ಇವತ್ತು ನಿಂಗೇನ್ ಕೆಲಸ ಇತ್ತು? ಯಾವನ್ ಜೊತೆ ಅಲೆಯೋಕೆ ಅಂತ ಹೋಗಿದ್ದೆ ಹೇಳು, ಅವನಿಗೊಂದು ಗತಿ ಕಾಣಿಸ್ತೀನಿ. ಅವರು ಸಿಟ್ಟಿನಿಂದ ಅಬ್ಬರಿಸಿದಾಗ ಅವಳು ನೋವಿನಿಂದ ತತ್ತರಿಸಿ ಹೋಗಿದ್ದಳು. ಬೇಡ, ನೀವು ಅವಳಿಗೆ ಹೊಡಿಕೂಡ್ದು ಮಮತಾ ತಡೆದಾಗ ಅವರು ಒಂದು ಕೈಯಿಂದ ಮಮತಾಳನ್ನು ದೂರಕ್ಕೆ ತಳ್ಳಿ ಇನ್ನೊಂದು ಕೈಯಿಂದ ಅವನಿಯ ತಲೆಕೂದಲು ಹಿಡಿದು ಜಗ್ಗಿದರು. ಇನ್ನೊಂದ್ಸಲ ಬೇರೆ ಗಂಡಸರ ಜೊತೆ ಹಾಗೆ ಹೋಗ್ತೀಯಾ? ಕೂದಲು ಜಗ್ಗಿಸಿ ಕೇಳಿದಾಗ ಅನಿ ಚೀರಿದಳು. ಇಲ್ಲ, ನನ್ನ ತಲೆ ಹೋಯ್ತು ಅಮ್ಮ, ನೋವು ತಡೆಯೋಕೆ ಆಗ್ತಿಲ್ಲ, ನನ್ನ ತಲೆ ಹೋಯ್ತು, ಬಿಟ್ಬಿಡಿ ನನ್ನ. ಅವಳ ಕೂಗಿಗೆ ಮನೆಯ ಕೆಲಸದವರೆಲ್ಲ ಬಂದಾಗ ರಮಾನಂದ್ ಅವಳನ್ನು ಬಲವಾಗಿ ನೂಕಿದರು. ಇನ್ನೊಂದ್ಸಲ ಹಾಗೆ ಮಾಡಿದ್ರೆ ಕೈಕಾಲು ಮುರಿದ್ಬಿಡ್ತೀನಿ ಅಬ್ಬರಿಸಿದರು. ಅನಿ ಅಲ್ಲೇ ನೆಲದ ಮೇಲೆ ಕುಸಿದು ಕುಳಿತು ಮಂಡಿಯಲ್ಲಿ ತಲೆ ಹುದುಗಿಸಿ ಅಳತೊಡಗಿದಳು. ಮಮತಾ ಮಗಳ ಬಳಿಗೆ ಬಂದು ಅಳುತ್ತಿದ್ದ ಮಗಳನ್ನು ತಬ್ಬಿಕೊಂಡಳು. ಅವಳ ಕೆನ್ನೆ ನೋಡಲು ಪತಿ ಹೊಡೆದಿದ್ದ ಕೆನ್ನೆಯ ಕೆನ್ನೆಯ ಮೇಲೆ ಅವರ ಬೆರಳಿನ ಗುರುತು ಬಿದ್ದಿತ್ತು. ಮಾತ್ರವಲ್ಲ, ತುಸು ಊದಿಕೊಂಡಿತ್ತು. ಅವನಿ ಈಗಲೂ ನೋವಿನಿಂದ ಜೋರಾಗಿ ಅಳುತ್ತಲೇ ಇದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ.
ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.